ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ಮತ್ತೆ ದೃಷ್ಟಿ ಇಬ್ಬರು ಕೂಡ ಸತ್ತು ಹೋಗಿದ್ದಾರೆ ಅಂತ ಆ ಕಡೆ ಶರು ಅನ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಇಬ್ಬರನ್ನ ಕೂಡ ಫೋಟೋ ಫ್ರೇಮ್ ಹಾಕ್ಸಿದ್ದೆ ಇಬ್ಬರಿಗೂ ಕೂಡ ಶ್ರದ್ಧಾಂಜಲಿಯನ್ನ ಸಲ್ಲಿಸೋದಕ್ಕೆ ಮುಂದಾಗೇ ಬಿಡ್ತಾರೆ. ಎತ್ತ ಕಡೆ ದೃಷ್ಟಿ ದತ್ತ ಎಲ್ಲೂ ಕಾಣಿಸ್ತಾ ಇದ್ದಾಗ ಬಜರಂಗಿ ಕೂಡ ದತ್ತ ನಮ್ಮಿಂದ ದೂರ ಆಗ್ಬಿಟ್ಟ, ದೃಷ್ಟಿ ಸಾವಾಗೋಯ್ತು ಅಂತ ಅನ್ಕೊಂಡೆ ಊರಿಗೆ ವಾಪಸ್ ಆಗ್ತಾರ. ಈ ಕಡೆ ದತ್ತ ದೃಷ್ಟಿ ವಾಪಸ್ ಮನೆಗೆ ಬರ್ತಾರ. ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ದೃಷ್ಟಿಯನ್ನು ಸಾಯಿಸಬೇಕು ಅಂತ ಪ್ಲ್ಯಾನ್ ಮಾಡಿ ದತ್ತನ ಜೊತೆ ಹನಿಮೂನ್ಗೆ ಅಂತ ನೆಪ ಮಾಡಿ ಕಳಿಸ್ತಾರೆ. ಬಟ್ ಆ ದತ್ತ ಹನಿಮೂನ್ಗೆ ಹೋಗ್ಬೇಕಿದ್ರೆ ಮನೆಯವ್ರು ಎಲ್ಲರೂ ಕೂಡ ಒಟ್ಟಿಗೆ ಟ್ರಿಪ್ ಹೋಗೋಣ ಅಂತ ಎಲ್ಲರನ್ನ ಕೂಡ ಕರ್ಕೊಂಡು ಹೋಗ್ತಾರೆ. ಬಟ್ ಶರು ಮತ್ತು ಹೇಮ ಅದರಿಂದ ಮಿಸ್ ಆಗ್ತಾರೆ. ಇತ್ತ ಕಡೆ ಶರು ಒಂದಷ್ಟು ರೌಡಿಗಳನ್ನ ಬಿಟ್ಟು ದೃಷ್ಟಿಯನ್ನ ಕಿಡ್ನಾಪ್ ಮಾಡಿ ಆನಂತರ ದೃಷ್ಟಿ ಕಥೆಯನ್ನ ಮುಗಿಸಿ ಅಂತ ಹೇಳಿ ಸೀಮಾಳನ್ನ ಕೂಡ ಆ ಜಾಗಕ್ಕೆ ಕಳಿಸ್ಕೊಡ್ತಾರೆ. ಇತ್ತ ಕಡೆ ದೃಷ್ಟಿ ಮತ್ತೆ ದತ್ತಾಬಾಯಿ ಹೊರಗಡೆ ನಿಂತು ಮಾತಾಡಬೇಕಾದ್ರೆ ದೃಷ್ಟಿ ಒಂದು ಪ್ರಶ್ನೆಯನ್ನ ಕೇಳಿದಾಗ ದತ್ತನಿಂದ ಒಂದು ಉತ್ತರ ಬರುತ್ತೆ. ಅದರಿಂದ ಆಕೆಗೆ ಬೇಜಾರಾಗತ್ತೆ. ಹಾಗಾಗಿ ತಾನು ಸ್ವಲ್ಪ ಸಮಯ ಹೊರಗಡೆ ಇರ್ತೀನಿ ಅಂತ ಹೇಳಿದಾಗ ದತ್ತಾಬಾಯಿ ಇದರಿಂದ ಆಚೆ ಹೋಗಬೇಡ, ಆನೆ ದಾಳಿ ಮಾಡುತ್ತೆ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಬಟ್ ಅದ್ರ ನಡುವೆ ರೌಡಿಗಳು ಬಂದು ದೃಷ್ಟಿನೇನೋ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಆನೆ ಸದ್ದು ಕೇಳಿಸ್ತಿದ್ದಾಗೆ ದೃಷ್ಟಿ ಹೊರಗಡೆ ಇದ್ದಾಳೆ ಅಂತ ಓಡ್ ಬರ್ತಾರೆ ದತ್ತಾಬಾಯಿ. ಬಟ್ ದೃಷ್ಟಿ ಕಾಣಿಸಿಗೋದಿಲ್ಲ. ಇದರಿಂದ ಪ್ಯಾನಿಕ್ ಆದಂತಹ ದತ್ತಾಬಾಯಿ ಕಾಡಿನೊಳಗಡೆ ಹೋಗ್ತಾರೆ, ಎಲ್ಲಾ ಕಡೆ ಹುಡುಕ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ದೃಷ್ಟಿ ಕಾಡಿನಲ್ಲಿ ತಪ್ಪಿಸ್ಕೊಂಡಿದ್ದಾಳೆ ರೌಡಿಗಳಿಂದ. ತಪ್ಪಿಸ್ಕೊಂಡು ಓಡ್ತಿರ್ಬೇಕಿದ್ರೆ ನನ್ನ ಗಂಡ ಏನಾದರೂ ಬಂದರೆ ಗೊತ್ತಾಗ್ಲಿ ಅಂತ ಹೇಳಿ ತನ್ನ ಚಿನ್ನದ ಸರ, ಒಡವೆ ಎಲ್ಲಾನು ಕೂಡ ಅಲ್ಲಲ್ಲೇ ಎಸ್ತು ಎಸ್ತು ಹೋಗಿರ್ತಾಳೆ. ಫೈನಲಿ ಕಿಡ್ನಾಪರ್ಸ್ ಕೈಲಿ ಸಿಕ್ಬಿಡ್ತಾಳೆ. ನಂತರ ದೃಷ್ಟಿನ ಎಳ್ಕೊಂಡು ಒಂದು ಪಾಳು ಮನೆಯಲ್ಲಿ ಕೂಡ ಹಾಕ್ತಾರೆ. ಇದರ ನಡುವೆ ದೃಷ್ಟಿನ ಹುಡ್ಕೊಂಡು ಬಂದಂತ ದತ್ತನ ಮುಂದೆ ಸೀಮಾ ಪ್ರತ್ಯಕ್ಷವಾಗ್ತಾಳೆ. ಸೀಮಾ ಪ್ರತ್ಯಕ್ಷಳಾಗಿದ್ದ ನಿಜವಾಗ್ಲೂ ಕೂಡ ಇಲ್ಲಿ ದತ್ತನಿಗೆ ಶಾಕ್ ಆಗತ್ತೆ. ಏನಪ್ಪಾ ಇದು, ಎಲ್ಲಿ ಹೋಗಿದ್ಲು, ಈಗ ಯಾಕೆ ಬಂದ್ಲು, ಯಾಕೆ ಬಂದೆ ಅಂತ ಹೇಳಿ ದೊಡ್ಡದಾಗಿ ವಾಯ್ಸ್ ರೇಸ್ ಮಾಡೋದ್ರ ಮುಖಾಂತರ ಸೀಮಾ ಮೇಲೆ ಅಬ್ಬರಿಸ್ತಿದ್ದಾರೆ ದತ್ತಬಾಯ್. ಆದ್ರೆ ಅಲ್ಲಿ ದೃಷ್ಟಿ ಅಕ್ಕ ಸೀಮಾ ಹೆದರ್ಕೋತಿದ್ದಾರೆ. ನೀನು ಅವತ್ತು ಕೂಡ ಬಂದಿದ್ದೆ ಅಲ್ವಾ ದೇವಸ್ಥಾನದಲ್ಲಿ, ಬೀಡಾನ ನಾನೇ ತಂದ್ಕೊಟ್ನಲ್ವಾ, ಯಾಕೆ ನನ್ನನ್ನು ಫಾಲೋ ಮಾಡ್ತಿದ್ಯಾ, ಏನ್ ನಿನ್ನ ಉದ್ದೇಶ, ಇಷ್ಟು ವರ್ಷಗಳಾದ್ಮೇಲೆ ಬಂದಿದ್ಯಲ್ಲ, ಮೋಸ ಮಾಡಿ ಹೋದೋಳ್ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ದೃಷ್ಟಿ ದತ್ತ ಕಾಣಿಸ್ತಿಲ್ಲ ಅಂತ ಬಜರಂಗಿ ಕೂಡ ಕಾಡಿಗೆ ಹುಡ್ಕೊಂಡು ಬರ್ತಾರೆ. ಹುಡ್ಕೊಂಡು ಬರ್ತಿದ್ದಾಗೆ ಅಲ್ಲಿ ಸೀಮಾಳನ್ನ ನೋಡಿ ಕೆಂಡಾಮಂಡಲ ಆಗ್ತಾರೆ. ನಂತರ ದೃಷ್ಟಿ ಕಾಣಿಸ್ತಿಲ್ಲ ಅಂತ ದತ್ತನಿಗೆ ಹೇಳಿದಾಗ ನಾನು ದೃಷ್ಟಿ ಹುಡ್ಕೊಂಡು ಬರ್ತೀನಿ, ಇವಳನ್ನ ಕರ್ಕೊಂಡು ಹೋಗು, ಇವಳ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಂತ ಬಜರಂಗಿ ಜೊತೆ ಸೀಮಾಳನ್ನ ಕಳಿಸ್ಕೊಡ್ತಾರೆ. ಈ ಕಡೆ ದತ್ತ ದೃಷ್ಟಿಯನ್ನ ಹುಡುಕ್ತಿದ್ದಾರೆ, ಆ ಕಡೆ ಸೈಲೆಂಟ್ ಕೂಡ ಸೀಮಾ ಮೇಲೆ ರೇಗ್ತಿದ್ದಾರೆ. ಜೊತೆಗೆ ಸೀಮಾ ಹತ್ರ ಹೋಗಿದೆ, ಇಲ್ಲಿ ದತ್ತನಿಗೆ ಮದುವೆ ಆಗಿದೆ, ದೃಷ್ಟಿಯನ್ನು ಒಂದು ಒಳ್ಳೆ ಹೆಂಡತಿ ಜೊತೆ ಅವನು ಬಾಳ್ತಿದ್ದಾನೆ, ದಯವಿಟ್ಟು ಮಧ್ಯ ಬರಬೇಡ ನೀನು ಅಂತದ್ದಾಗೆ ಆ ಕಡೆ ಸೀಮಾ ಕೂಡ ಕಾಣಿ ಆಗ್ಬಿಡ್ತಾಳೆ. ನಂತರ ಈ ಕಡೆ ಶರುಗೆ ನಿಜವಾಗ್ಲೂ ಗಾಬರಿ ಆಗ್ತದೆ. ಯಾಕಂದ್ರೆ ಅವಳ ಉದ್ದೇಶ ಇದ್ದಿದ್ದು ದತ್ತ ಸೀಮಾ ಹಿಂದೆ ಬರ್ತಾನೆ. ದೃಷ್ಟಿ ಕತೆ ಅಲ್ಲಿ ಮುಗಿಯತ್ತೆ. ದೃಷ್ಟಿ ತನ್ನಿಂದಾನೇ ಸತ್ತು ಹೋಗ್ಬಿಟ್ಲು, ನಾನು ಅವಳನ್ನ ಕಾಪಾಡ್ಬೋದಿತ್ತು ಅನ್ನೋ ಗಿಲ್ಟಲ್ಲಿ ಇಡೀ ಬದುಕನ್ನ ಕಳೀತಾನೆ. ಅಡ್ಡ ಕತ್ರಿಗೆ ಸಿಕ್ತಾಗತ್ತೆ ಅವನ ಬದುಕು ಅನ್ನೋದು. ಆದ್ರೆ ಶರು ಪ್ಲಾನ್ ಉಲ್ಟಾ ಹೊಡೆಯುತ್ತೆ. ಅವ್ನು ಸೀಮಾ ಕಡೆ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ, ದೃಷ್ಟಿಯಿಂದ ಹೋಗ್ಬಿಡ್ತಾನೆ. ಇದರಿಂದಾಗಿ ಶರು ಕೆಂಡಾಮಂಡಲ ಆಗ್ತಾಳೆ. Because ದತ್ತನ ಬದುಕಲ್ಲಿ 8 ವರ್ಷಗಳ ಹಿಂದೆ ಸೀಮಾ ಬಂದಿರೋದಕ್ಕೂ ಕೂಡ ಕಾರಣನೇ ಶರು ಆಗಿರ್ತಾಳೆ. ಆ ಒಂದು ಸತ್ಯ ಯಾರಿಗೂ ಗೊತ್ತಿಲ್ಲ. ಇದರ ನಡುವೆ ಕಿಶೋರ್ಗೂ ಕೂಡ ದೃಷ್ಟಿ ಅಕ್ಕ ಸೀಮಾನೇ ಅಂತ ವಿಷಯ ಗೊತ್ತಾಗತ್ತೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ ಕಿಶೋರ್ ಈಗ ವೈಲೆಂಟ್ ಆಗಿದ್ದಾರೆ. ತನ್ನ ಹೆಂಡತಿ ಶರುಗೆ ಖಡಕ್ಕಾಗಿ ಪಾಠ ಕಲಿಸೋಕೆ ಸಿದ್ಧವಾಗ್ಬಿಟ್ಟಿದ್ದಾರೆ. ಇದೆಲ್ಲದರ ನಡುವೆ ಆ ಕಡೆ ದತ್ತ ದೃಷ್ಟಿಯನ್ನ ಹುಡ್ಕೊಂಡು ಹೊರಟ್ರೆ ಯಾವ ವ್ಯಕ್ತಿ ಕಿಡ್ನಾಪ್ ಮಾಡಿದ್ನೋ ಅದೇ ವ್ಯಕ್ತಿ ದತ್ತನ ಕೈಗೆ ಸಿಗ್ತಾರೆ. ದತ್ತ ತನ್ನ ಹೆಂಡತಿ ನೋಡಿದ್ರ ಅಂತ ಫೋಟೋ ತೋರಿಸ್ತಾರೆ. ಇದರಿಂದ ಬೆಚ್ಚು ಬಿದ್ದ ಆತ ನಿಮ್ಮ ಹೆಂಡತಿನ ಸಕಲೇಶ್ಪುರ ಬಸ್ ಹತ್ರ ನೋಡದೆ ಹೋಗಿ ಅಂತ ಹೇಳಿ ಹಾದಿ ತಪ್ಪಿಸ್ತಾರೆ. ಬಟ್ ಅಲ್ಲಿಗೆ ಹೋಗ್ಬೇಕಿದ್ರೆ ಕಾಡಿನ ಹಾದಿಯಲ್ಲಿ ಇಲ್ಲಿ ದತ್ತನಿಗೆ ದೃಷ್ಟಿಯ ಬಳೆಗಳು, ಚಿನ್ನದ ಒಡವೆ ಸಿಗತ್ತಾಗ ಗೊತ್ತಾಗತ್ತೆ ದೃಷ್ಟಿ ಇಲ್ಲೇ ಇದ್ಲು, ಈ ವ್ಯಕ್ತಿ ನನ್ನ ಹತ್ರ ಸುಳ್ಳು ಹೇಳ್ದ ಅಂತ. ಅದೇ ಕಾರಣಕ್ಕೆ ಆ ವ್ಯಕ್ತಿ ಹತ್ರ ಹೋಗಿದೆ, ಯಾಕೆ ಸುಳ್ಳು ಹೇಳ್ದೆ, ನನ್ನ ಹೆಂಡತಿ ಇಲ್ಲೇ ಇದ್ದಾಳೆ, ನಿನ್ಗೆ ಗೊತ್ತಿತ್ತು, ಯಾಕೆ ಈ ರೀತಿ ನನ್ನ ಡೈವರ್ಟ್ ಮಾಡಿದೆ ಅಂತ ಹಿಗ್ಗಾಮುಗ್ಗ ಬಾರಿಸಿದಾಗ ಆ ವ್ಯಕ್ತಿ ಬಾಯ್ ಬಿಡ್ತಾನೆ, ನಿಮ್ಮ ಹೆಂಡತಿನ ಕಿಡ್ನಾಪ್ ಮಾಡಿರುವುದು ನಾನೇ ಅಂತ. ವಿಷಯ ಗೊತ್ತಾಗ್ತಿದ್ದಾಗೆ ಇನ್ನೊಂದಷ್ಟು ಬಾರಿಸಿ ಎಲ್ಲಿ ನಾನು ಹೆಂಡತಿ ಅಂತದಾಗ ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳಿ ದತ್ತನ ಕೈಯಿಂದ ಎಸ್ಕೇಪ್ ಆಗಿದ್ದ. ಆ ಕಡೆ ಓಡಿ ಹೋಗಿ ಮೊದಲು ಇವಳನ್ನ ಇಟ್ಕೊಂಡು ಎಳ್ಕೊಂಡು ನಡೀರಿ ಬೇರೆ ಕಡೆ, ಇಲ್ಲ ಅಂದ್ರೆ ಅವಳು ಗಂಡ ಬಂದಿದ್ದಾನೆ, ನಮ್ಮ ಕತೆ ತಿಥಿ ಮಾಡ್ತಾನೆ, ಇವನ್ ತಿಥಿ ಮಾಡಿಲ್ಲ ಅಂದ್ರೆ ಖಂಡಿತ ಅವಳ ಕತೆ ಮುಗಿಸಿಲ್ಲ ಅಂದ್ರೆ ಆ ಮೇಡಮ್ ತಿಥಿ ಮಾಡ್ತಾರೆ, ಖಂಡಿತ ಅವಳನ್ನ ಇಟ್ಕೊಂಡು ಇಲ್ಲಿಂದ ಎದ್ ನಡೀರಿ ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಗೊತ್ತಾಗುತ್ತೆ ಶರು ಅಕ್ಕನೇ ಈ ರೀತಿ ಮಾಡಿರ್ಬಹುದು ಅಂತ. ಫೈನಲಿ ಇತ್ತ ಕಡೆ ದೃಷ್ಟಿನ ಎಳ್ಕೊಂಡು ಇನ್ನೇನೋ ಮುಗಿಸ್ಬೇಕು ಅನ್ನುವಷ್ಟರಲ್ಲಿ ದತ್ತ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ರೌಡಿಗೆ ಶಾಕ್, ಹೇಗಪ್ಪ ಹುಡ್ಕೊಂಡು ಬಂದ ನಮ್ಮ ಹತ್ರಕ್ಕೆ ಅಂತ. ಬಟ್ ದೃಷ್ಟಿ ಹಾಕಿದ್ಲಲ್ವ ಒಡವೆಗಳು, ಅದೇ ಒಂದು ಕುರುಹಿಂದ ಇಲ್ಲಿ ದತ್ತ ದೃಷ್ಟಿಯನ್ನ ಹುಡ್ಕೊಂಡು ಬರ್ತಾರೆ. ಫೈನಲಿ ದೃಷ್ಟಿಯನ್ನ ಕಾಪಾಡ್ತಾರೆ, ರೌಡಿಗಳಿಗೆ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಇದರ ನಡುವೆ ಯಾರು ನಿಮ್ಗೆ ಹೇಳಿದ್ದು ನನ್ನ ಹೆಂಡತಿನ ಕಿಡ್ನಾಪ್ ಮಾಡಿ ಮುಗಿಸೋದಕ್ಕೆ ಹೇಳಿ ಅಂತ ಹೇಳ್ತಿದ್ದಾಗೆ ಆ ವ್ಯಕ್ತಿ ಸತ್ಯ ಹೇಳಬೇಕು. ಅಷ್ಟರಲ್ಲಿ ಶರುನೇ ರೌಡಿ ಕಾಲ್ ಮಾಡ್ತಾರೆ, ಸ್ಪೀಕರ್ ಆನ್ ಆಗಿದೆ. ಅವಳ ಕತೆ ಮುಗಿಸಿದ್ರ ಅಂತ ಕೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಗೊತ್ತಾಗ್ಬಿಡುತ್ತೆ ಶರು ವಾಯ್ಸ್ ಅಂತ, ಬಟ್ ದತ್ತನಿಗೆ ಗೊತ್ತಾಗೋದೇ ಇಲ್ಲ ಅಕ್ಕನ ವಾಯ್ಸ್ ಅಂತ ಹೇಳಿ ತಕ್ಷಣಕ್ಕೆ ಫೋನ್ ಕಟ್ ಆಗತ್ತೆ. ಹಾಗಾಗಿ ಇಲ್ಲಿ ಹೇಳು, ಯಾರು ಆ ಲೇಡಿ ನನ್ನ ಹೆಂಡತಿನ ಕಿಡ್ನಾಪ್ ಮಾಡಿಸಿ ಸಾಯಿಸೋಕೆ ಹೇಳಿದ್ದು, ಹೇಳು ಹೇಳು ಅಂತದಾಗ ಹಿಂದೆಯಿಂದ ಮತ್ತೊಬ್ಬ ರೌಡಿ ಬಂದು ದತ್ತನ ತಲೆಗೆ ಹೊಡಿತಾರೆ. ಇದರಿಂದ ಅದಕ್ಕೆ ದತ್ತ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ದೃಷ್ಟಿನ ಹೇಳ್ಕೊಂಡು ಹೋಗಿ ಮುಗ್ಸೋಣ ಅಂತ ರೌಡಿಗಳು ಮುಂದಾಗ್ತಾರೆ. ಅಷ್ಟರಲ್ಲಿ ಆನೆ ಅಲ್ಲಿಗೆ ಎಂಟ್ರಿ ಕೊಡುತ್ತೆ. ರೌಡಿಗಳು ಎದ್ರುಕೊಂಡು ಓಡೋಗ್ತಾರೆ. ಇನ್ನೇನೋ ದತ್ತ ಮತ್ತೆ ದೃಷ್ಟಿ ಮೇಲೂ ಕೂಡ ಆನೆ ದಾಳಿ ಮಾಡಬೇಕು ಅನ್ನುವಷ್ಟರಲ್ಲಿ ಈ ಕಡೆ ದೃಷ್ಟಿ ಮಂಡಿ ಊರಿ ಕೈ ಮುಗ್ದು ಕೇಳ್ಕೊತಾಳೆ, ನನ್ನ ಗಂಡಂಗೇನು ಮಾಡಬೇಡ, ಮಾಡೋದಿದ್ರೆ ನನ್ನನ್ನು ಮಾಡು, ನನ್ನನ್ನು ದಾಟಿ ಹೋಗ್ಬೇಕು ನೀನು ಅಂತ. ಇಲ್ಲಿ ನಿಜವಾಗ್ಲೂ ಆ ಒಂದು ಮದವೇರಿದ ಆನೆ ಕೂಡ ದೃಷ್ಟಿಯ ಒಂದು ಪ್ರೀತಿಗೆ ಮಾರು ಹೋಗುತ್ತೆ, ಕರಗಿ ಹೋಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಅವರನ್ನ ಬಿಟ್ಟು ಹೋಗ್ಬಿಡತ್ತೆ. ನಂತರ ಇಲ್ಲಿ ದೃಷ್ಟಿ ತನ್ನ ಗಂಡನ ತಲೆಯನ್ನ ನೇವರಿಸಬೇಕಾದ್ರೆ ಹಿಂದೆ ರಕ್ತ ಇರೋದು ಗೊತ್ತಾಗುತ್ತೆ. ಬೆಟ್ಟು ಬಿದ್ದಿದೆ ಅಂತ ಅನ್ಕೊಂಡಿದ್ದೆ. ಪಕ್ಕದಲ್ಲಿ ಒಂದು ಪಾಳು ಮನೆ ಇರುತ್ತೆ, ಅಲ್ಲಿಗೆ ಹೋಗಿದ್ದೆ ತನ್ನ ಗಂಡನನ್ನ ಬದುಕಿಸುವುದಕ್ಕೆ. ಅಲ್ಲೇ ಇರ್ತಕ್ಕಂಥ ಒಂದಷ್ಟು ಗಿಡ ಮೂಲಿಕೆಗಳನ್ನ ತಗೊಂಡಿದ್ದೆ, ಔಷಧಿನ ಪ್ರಿಪೇರ್ ಮಾಡಿ ತನ್ನ ಗಂಡನ ತಲೆಗೆ ಹಚ್ತಾಳೆ. ಫೈನಲಿ ದತ್ತನಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬರ್ತದ್ದಾಗೆ ನನ್ನ ಹೆಂಡತಿ ಮೇಲೆ ಕಿಡ್ನಾಪ್ ಮಾಡಿ ಆಕೆಯನ್ನು ಮುಗ್ಸೋಕೆ ಹೇಳಿದ್ಯಾರು, ಒಂದು ಹೆಂಗಸು ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ ಅಂದಾಗ ನನಗೆ ಮೊದಲೇ ಗೊತ್ತಿತ್ತು ಅಂತ ದೃಷ್ಟಿ ಹೇಳ್ತಾರೆ. ಹೀಗೆ ಅಂದಾಗ ರೌಡಿಗಳು ಆ ಹೆಂಗಸಿಗೆ ನಾನು ಕಿಡ್ನಾಪ್ ಮಾಡಿ ಬಂದಿದ್ದೀನಿ ಅಂತ ಫೋನಲ್ಲಿ ಮಾತಾಡಿದ್ರು ಮೇಡಮ್ ಅಂತ, ಹಾಗಾಗಿ ಗೊತ್ತಾಯ್ತು ಅಂತಾಳೆ ಹೊರತು ಶರು ಅನ್ನೋ ಸತ್ಯವನ್ನ ಆಕೆ ಹೇಳುವುದಿಲ್ಲ. ತದನಂತರ ಮನೆಗೆ ಹೋಗ್ಬೇಕು ಅನ್ಕೋತಾರೆ. ಕತ್ಲಾಗಿದೆ, ಹೋಗೋಕ್ ದಾರಿ ಕಾಣಿಸ್ತಿಲ್ಲ. Because ಅಲ್ಲೇ ಒಂದು ಬೆಂಕಿ ಹಾಕೊಂಡು ಕುತ್ಕೋತಾರೆ. ಇದರ ನಡುವೆ ನಾನು ನಿನ್ ಒಂದು ಪ್ರಶ್ನೆ ಕೇಳ್ತೀನಿ ನೋಡು ದೃಷ್ಟಿ ಅಂತದ್ದಾಗೆ, ನೀವು ಫಾರ್ಮ್ ಹೌಸಲ್ಲಿ ನಡೆದಿದ್ರ ಬಗ್ಗೆ ಮಾತಾಡಿದ್ರೆ ಅದ್ರ ಬಗ್ಗೆ ಮಾತಾಡಿ ಯಾವುದೇ ರೀತಿ ಪ್ರಯೋಜನ ಇಲ್ಲ. ಯಾಕಂದ್ರೆ ನಾನು ನಿಮ್ಮ ಹತ್ರ ಒಂದು ಮನ್ಸು ಬಿಚ್ಚಿ ಕೇಳಿದೆ, ನಿಮ್ಮ ಹತ್ರ ನೀವು ಕೊಟ್ರಿ, ನನಗೆ ಬೇಜಾರಾಯಿತು. ಆ ನಂತರ ಏನೇನಾಯಿತು ಅದಕ್ಕೆಲ್ಲ ನಾನೇ ಕಾರಣ ಅಂದಾಗ ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ ದೃಷ್ಟಿ. ನಿಜ ಹೇಳಬೇಕು ಅಂದರೆ ನಿನ್ನ ಬಗ್ಗೆ ನಂಗೆ ತುಂಬ ಕೋಪ ಇದೆ, ಬೇಜಾರಿದೆ, ನನ್ನ ಬದುಕನ್ನು ಹಾಳು ಮಾಡಿದೆ, ಮದುವೆ ದಿನ ನೀನು ಮಾಡಿದ್ರ ಬಗ್ಗೆ ತುಂಬ ಸಿಟ್ಟಿದೆ. ಆದರೂ ಕೂಡ ನೀನು ಯಾವತ್ತೇ ಕಷ್ಟದಲ್ಲಿದೆಯಾ ಅಂತ ಗೊತ್ತಾದಾಗಲೂ ನನ್ನ ಮನಸ್ಸು ಮಿಡಿಯತ್ತೆ, ನಿನ್ಗೇನೂ ಆಗಬಾರ್ದು ಅಂತ ಚಡಪಡಿಸುತ್ತೆ, ಕಾಪಾಡಬೇಕು ಅನ್ಸುತ್ತೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವರ ಪ್ರೀತಿ ಅವ್ರಿಗೆ ಅರ್ಥ ಆಗ್ತಿಲ್ಲ ಅನ್ನೋ ವಿಷಯ ಇಲ್ಲಿ ದೃಷ್ಟಿಗೆ ಗೊತ್ತಾಗ್ತದೆ. ಇದರ ನಡುವೆ ಶರುಗೆ ರೌಡಿ ಕಾಲ್ ಮಾಡಿದ್ದೆ, ಮೇಡಮ್ ಆ ದತ್ತ ಮತ್ತೆ ದೃಷ್ಟಿ ಕತೆ ಮುಗ್ದೋಗಿದೆ, ಯಾಕಂದ್ರೆ ಆನೆ ಅವ್ರ ಮೇಲೆ ದಾಳಿ ಮಾಡಿ ತುಂಡಾಗ್ಬಿಟ್ಟಿದೆ, ಅವ್ರ ಬಾಡಿ ಕೂಡ ಕಾಣಿಸ್ತಿಲ್ಲ, ಅಲ್ಲೇ ಅವರ ಶಾಲ್ ಇದೆ, ಹಾಗಾಗಿ ನನಗೆ ಗೊತ್ತಾಗೋಯ್ತು ಅಂತಿದ್ದಾಗೆ ಶರು ಕುಸ್ತು ಹೋಗ್ಬಿಡ್ತಾಳೆ. ಫೈನಲಿ ಆ ಕಡೆ ಬಜರಂಗಿ ಕೂಡ ಹುಡ್ಕೊಂಡು ಇಲ್ಲ ದತ್ತ ದೃಷ್ಟಿ ಕಾಣಿಸ್ತಿಲ್ಲ, ಆನೆ ದಾಳಿಗೆ ಸಿಕ್ಬಿದ್ದಿದ್ದಾರೆ ಅಂತ ಅನ್ಕೊಂಡೆ ಮನೆಗೆ ವಾಪಸ್ ಆಗ್ತಾರೆ. ಎಲ್ಲರೂ ಕೂಡ ದತ್ತ ದೃಷ್ಟಿ ಮುಗ್ದೇ ಹೋಗ್ಬಿಟ್ರು, ಅವರ ಅಂತ್ಯ ಆಗಿದೆ ಅಂತ ಅನ್ಕೊಂಡಿದ್ದೆ. ಅವರಿಬ್ಬರಿಗೆ ಶ್ರದ್ಧಾಂಜಲಿ ಸಲ್ಲಿಸೋಕ್ಕೂ ಕೂಡ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾರೆ, ಹಬ್ಬಕ್ಕ ಕೂಡ ಬರಬಹುದು, ಎಲ್ಲ ರೀತಿಯ ಸಿದ್ಧತೆ ಆಗಿ ಎಲ್ಲ ರೀತಿಯ ತಿಥಿ ಕಾರ್ಯ ಮಾಡಬೇಕು ಅನ್ನೋಷ್ಟರಲ್ಲಿ ಖಂಡಿತವಾಗ್ಲೂ ದತ್ತ ದೃಷ್ಟಿ ಮನೆಗೆ ಎಂಟ್ರಿ ಕೊಡ್ತಾರೆ. ಹಾಗಿದ್ರೆ ಈ ಕಡೆ ಶರು ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತದಾಳೆ, ಇವರಿಬ್ರು ಹೇಗೆ ಬದುಕ್ ಬಂದ್ರು ಅಂತ ಹೇಳಿ. ಹಾಗಿದ್ರೆ ಇಲ್ಲಿ ದತ್ತನಿಗೆ ನಾನೇ ಮಾಡಿಸಿದ್ದು ಅನ್ನೋ ಸತ್ಯ ಗೊತ್ತಾಯ್ತಾ ಅಂತ ಕೂಡ ಗಾಬರಿ ಆಗ್ತದೆ. ಹಾಗಿದ್ರೆ ಸೀಮಾ ಎಲ್ಲಿ ಹೋಗಿದ್ದಾಳೆ, ಏನಾಗುತ್ತೆ?